Hi friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೆಸ್ಟ್ ಹೇರ್ ಆಯಿಲ್. ತುಂಬಾ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ. ಈ ಒಂದು ಹೇರ್ ಆಯಿಲ್ ಇದು ಹೇರ್ ಡೈ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಇದು ಡ್ರಾಸ್ಟಿಕಲಿ ನಿಮ್ಮ ಗ್ರೇ ಹೇರ್ಸ್ನ ಬ್ಲ್ಯಾಕ್ ಹೇರ್ ಅನ್ನಾಗಿ ಟರ್ನ್ ಮಾಡುತ್ತೆ. ಖಂಡಿತವಾಗಿಯೂ ನೀವು ಇದನ್ನ ವಾರಕ್ಕೆ ಒಂದು ಸಾರಿ ಆದರೂ ರೆಗ್ಯುಲರ್ ಆಗಿ ಹಚ್ತಾ ಹೋಗಬೇಕು. ಕೆಲವರೆಲ್ಲ ನಮ್ಗೆ ಕಮೆಂಟ್ಸ್ ಮಾಡ್ತಾರೆ ನಮ್ಗೇನು ಯೂಸ್ ಆಗಲೇ ಇಲ್ಲ ಅಂತ. ಬಟ್ ಫಸ್ಟ್ ಯೂಸಿಗೆ ಲಾಂಗ್ ಲಾಸ್ಟಿಂಗ್ ಒಂದು ರಿಸಲ್ಟ್ ಖಂಡಿತವಾಗಿಯೂ ಯಾರಿಗೂ ಸಿಗಲ್ಲ, ಹೌದಾ? ನಾವು ಇಂಗ್ಲೀಷ್ ಮೆಡಿಸಿನ್ ನಾವು ತೆಗೆದುಕೊಂಡು ಕೂಡ ಯಾವುದಾದ್ರೂ ಪ್ರಾಬ್ಲಮ್ ಅಥವಾ ಹೆಲ್ತ್ ಇಶ್ಯೂಸ್ ಇದ್ದಾಗ ಅದನ್ನು ಕೂಡ ಒಂದು ಕೋರ್ಸ್ ಅನ್ನೋದಿರುತ್ತೆ, ಅದಾದ್ಮೇಲೆ ನಮಗೆ ಕಂಪ್ಲೀಟ್ ಆಗಿ ಒಂದು ರಿಸಲ್ಟ್ ಸಿಗೋದು. ಅದೇ ರೀತಿ ನಾವು ಮನೇಲಿ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಳ್ಳೋ ಈ ಒಂದು remedies it needs some time and ಒಂದು ಕೋರ್ಸ್ ಕಂಪ್ಲೀಟ್ ಆಗಬೇಕು. ನಿಮಗೆ ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಸಿಗಬೇಕು ಅಂದರೆ ಇಂತಹ ಒಂದು ರೆಮಿಡೀಸ್ನ whatever I am sharing with you, ಈ ಒಂದು ರೆಮಿಡೀಸ್ನ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ ಆ್ಯಂಡ್ ನಿಮಗೆ ರಿಸಲ್ಟ್ ಕೂಡ ಲಾಂಗ್ ಲಾಸ್ಟಿಂಗ್ ಆಗುತ್ತೆ ಫ್ರೆಂಡ್ಸ್. ಸೊ ನಾನಿವತ್ತು ತೋರಿಸ್ತಾ ಇರುವಂತಹ ಈ ಸೂಪರ್ಬ್ ಆಗಿರುವಂತಹ hair oil which is called as natural hair dye ಯಾವ ರೀತಿ ಮಾಡ್ಕೋಬೇಕು ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಅಂತ.
ನಾನೀಗ ಈ ಒಂದು ಗ್ರೇ ಹೇರ್ಸ್ನ ಬ್ಲ್ಯಾಕ್ ಹೇರ್ಸನ್ನಾಗಿ ಟರ್ನ್ಔಟ್ ಮಾಡುವಂತಹ ಹೇರ್ ಆಯಿಲ್ನ ಮಾಡ್ಕೊಳ್ಳೋಕ್ಕೆ ಒಂದು ಫ್ರೆಶ್ ಬೌಲ್ನ ಇಟ್ಕೊಂಡಿದ್ದೀನಿ ರೆಡಿ ಮಾಡಿಕೊಂಡು. ಇದಕ್ಕೆ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲೇ ಹಾಕ್ಕೊಳ್ಳಿ, ಸೊ that ಇದು ಚೆನ್ನಾಗಿ ಪ್ಯೂರ್ ಆಗಿರುತ್ತೆ ಹಾಗೂ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಿಮ್ಮ ಕೂದಲು ಲೆಂತ್ ಎಷ್ಟಿದೆಯೋ ಅಷ್ಟು ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ಇದು ಹಾಕಿ ಒಂದು ನಿಮಿಷ ಬಿಟ್ಟು ಒಂದು ಎಫೆಕ್ಟಿವ್ ಆಗಿರುವಂತಹ ತುಂಬ ಒಳ್ಳೆ ಬೆಸ್ಟ್ ಕೆಲಸ ಮಾಡುವಂತಹ ಇಂಗ್ರೀಡಿಯೆಂಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಬಿಸಿ ಆಗಲಿ, ಬಿಸಿ ಆಗಿದೆ, ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಟೇಕ್ ಕೇರ್. ಆ್ಯಂಡ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು, ಅಂದರೆ ಚಿಕ್ಕ ಸ್ಪೂನ್, ಟೀ ಸ್ಪೂನ್ ಅಂತಂದರೆ ನೀವು ಒಂದು ಅರ್ಧದಷ್ಟು ಇದಕ್ಕೆ ಮೆಣಸಿನ ಕಾಳಿನ ಪೌಡರ್, ಕರಿಮೆಣಸಿನ ಕಾಳಿನ ಪೌಡರ್ ಹಾಕ್ಕೊಳ್ಳಿ. ಓಕೆ, ಸ್ವಲ್ಪ ಹಾಗೆ ಸಿಮ್ಮಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್, ಟೇಕ್ ಕೇರ್. ತುಂಬ ಒಳ್ಳೆ ವರ್ಕ್ ಮಾಡುವಂಥ ಹೇರ್ ಆಯಿಲ್ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇಂಗ್ರೀಡಿಯೆಂಟ್, ಇದಕ್ಕೆ ನಾನು ಹೆನ್ನ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮೆಹಂದಿ ಪೌಡರ್ ಅಂತ ಏನಂತೀವಲ್ಲ, ಕೂದಲಿಗೆ ಹಚ್ಕೊಳ್ಳುವಂತಹ ಬ್ಲ್ಯಾಕ್ ಮೆಹಂದಿ. ಓಕೆ, ಬ್ಲ್ಯಾಕ್ ಮೆಹಂದಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಮೆಹಂದಿ ಹಾಕ್ಕೊಳ್ಳಿ ಇದಕ್ಕೆ. ಇದು ನ್ಯಾಚುರಲ್ ಹೇರ್ ಡೈ ಥರ ಕೆಲಸ ಮಾಡುತ್ತೆ. ಹೇರ್ ಡೈ ಕೂಡ ಆಫ್ ಮಾಡ್ಕೊಳ್ತಾ ಇದ್ದೀನಿ ಗ್ಯಾಸ್. ಸ್ವಲ್ಪ ಬಿಸಿಯಲ್ಲಿ ಇದಾಗಲಿ, ಬ್ಲೆಂಡ್ ಆಗಲಿ ಆಯಿಲಲ್ಲಿ.
ಓಕೆ, ಸ್ವಲ್ಪ ಇದು ತಣ್ಣಗಾಗಬೇಕು. ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಆ್ಯಡ್ ಮಾಡಿಬಿಟ್ರೆ ನಮ್ಮ ಎಫೆಕ್ಟಿವ್ ಆಗಿರುವಂತಹ hair dye ready to apply. ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ಏನು ಹಾಕಬೇಕು ಅಂತ ತೋರಿಸ್ತೀನಿ. ಸ್ವಲ್ಪ ಇದು ವಾರ್ಮ್ ಆಗಲಿ. Okay, keep on watching. ಇದು ವಾರ್ಮ್ ಆಗಿದೆ. ಈಗ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್, ಲಾಸ್ಟ್ ಇಂಗ್ರೀಡಿಯೆಂಟ್, ಅದೇನು ಅಂದರೆ ನಿಂಬೆಹಣ್ಣಿನ ರಸ. ಅರ್ಧ ಹೋಳು ನಿಂಬೆಹಣ್ಣನ್ನು ನಾನು ತಗೊಂಡು ಅದರ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಜ ಕೂಡ ಬಿದ್ದಿದೆ, ಅದು ಅಪ್ಲೈ ಮಾಡ್ಕೋಬೇಕಾದ್ರೆ ತೆಗೆದು ಹಾಕ್ಕೊಳ್ಳಿ. ಇದರ ಬೀಜನ ತೆಗೆದುಕೊಂಡೇ ಹಿಂಡ್ಕೊಳ್ಳಿ. ಎಸ್, ಸಂಪೂರ್ಣ ಅರ್ಧ ಹೋಳು ನಿಂಬೆಹಣ್ಣು ಬೇಕು. ಓಕೆ, ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಎಸ್, ಈಗ ಇನ್ನೊಂದು 10 ನಿಮಿಷಗಳು ಇದು ಹಾಗೆ ಬಿಟ್ಬಿಡೋಣ. ಬೇಕಾದರೆ ಏನಾದರೂ ನೀವು ಇದಕ್ಕೆ ಕ್ಲೋಸ್ ಮಾಡಬಹುದು, ಸಣ್ಣ ಪ್ಲೇಟ್ ಏನಾದರೂ ಕ್ಲೋಸ್ ಮಾಡ್ಕೊಳ್ಳಿ. ಎಸ್, ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಆದ ನಂತರ ಇದನ್ನ ನಾನು ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ಹೇಗೆ ಅಂತ. So this is Lekha Priya's Multi purpose channel. Don't forget to subscribe and support me. Thank you so much. Without skipping ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, so that you can get best results ಅಂತ ಹೇಳ್ತಾ ಕೀಪ್ ಆನ್ ವಾಚಿಂಗ್. ಮತ್ತೆ ಕಾಣ್ತೀನಿ.
ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ ನೀವು ನೋಡಿದ್ರಿ. ಕೇವಲ ಮೆಹಂದಿ ಮಾತ್ರ, ಮೆಹಂದಿ ಆಲ್ಮೋಸ್ಟ್ ಎಲ್ಲರ ಮನೇಲಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಮೆಹಂದಿ ಅಂದರೆ ಕೂದಲಿಗೆ ಅಪ್ಲೈ ಮಾಡುವಂತಹ ಮೆಹಂದಿನೇ ಯೂಸ್ ಮಾಡಿ. ಮತ್ತು ಕೋನ್ ಇದೆ, that means mehndi cone ಅಂಥದ್ದೆಲ್ಲ ಯೂಸ್ ಮಾಡ್ಬೋದು, that is prohibited. ಕೂದಲಿಗೆ ಕಂಡೀಷನಿಂಗ್ ಕೊಡುವಂತಹ ಮೆಹಂದಿನೇ ಸಿಗುತ್ತಲ್ಲ, ಅದನ್ನೇ ಯೂಸ್ ಮಾಡಬೇಕು. ಈಗಾಗಲೇ ನೀವು ಕೇಳಿಸ್ಕೊಂಡ್ರಿ. ಸೊ ಈಗಾಗಲೇ ಅದನ್ನ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ, ಹೇರ್ ವಾಶ್ ಮಾಡಿಕೊಂಡೆ ನಿಮ್ಮ ಮುಂದೆ ಬಂದಿರೋದು. ಇದನ್ನ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು, ಎಷ್ಟೊತ್ತು ಇಟ್ಕೋಬೇಕು ಅನ್ನೋದ್ರು ಕೂಡ ಹೇಳ್ಕೊಡ್ತೀನಿ. ಬನ್ನಿ ಹಾಗಾದ್ರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ.
ಈ ಹೇರ್ ಡೈ ನನ್ನ ಕೈಲಿ ರೆಡಿ ಇದೆ. ನಾನೀಗ ಮಾಡ್ಕೊಂಡಿರುವಂತಹ ಈ ನ್ಯಾಚುರಲ್ ಹೇರ್ ಡೈ ಲಿಟ್ರಲಿ ನಿಮ್ಮ ಹೇರ್ ಕಲರ್ಸ್ನ ಡ್ರಾಸ್ಟಿಕಲಿ ಚೇಂಜ್ ಮಾಡುತ್ತೆ. ಸೊ that ನಿಮ್ಮ ಕೂದಲು ಬಿಳಿ ಕೂದಲಿದ್ರೆ ಅದು ಕಪ್ಪು ಅಥವಾ ಬ್ರೌನಲ್ಲಾಗಿ ಕನ್ವರ್ಟ್ ಆಗುತ್ತೆ ಫ್ರೆಂಡ್ಸ್. ಕೊಕೊನಟ್ ಆಯಿಲ್ ನಿಮ್ಮ ಕೂದಲಿಗೆ ಮಾಯ್ಶ್ಚರೈಸರ್ ಕೊಡುತ್ತೆ ಹಾಗೂ ಸಕ್ ಆಗುತ್ತೆ ಕೂದಲಿಗೆ, ಸೊ that ಇದು ಕಂಡೀಷನರ್ ಆಗಿ ವರ್ಕ್ ಆಗುತ್ತೆ. ಇದಕ್ಕೆ ನಾವು ಹಾಕೊಂಡಿದ್ದೀವಿ ನಿಂಬೆಹಣ್ಣು, ಸೊ that ನಾವು ಹಾಕೊಂಡಿರುವಂತಹ ಮೆಹಂದಿ ಪೌಡರ್ ಕಲರ್ಗೆ ಇದು ಇನ್ನಷ್ಟು ಕಲರ್ ಜಾಸ್ತಿ ಎನ್ಹ್ಯಾನ್ಸ್ ಮಾಡೋದಕ್ಕೆ ನಮ್ಮ ನಿಂಬೆಹಣ್ಣಿನ ರಸ ಸಹಾಯವಾಗುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಹಾಕೊಂಡಿದ್ದೀನಿ, ಅದೇನು ಅಂದರೆ ಮೆಣಸಿನ ಕಾಳಿನ ಪೌಡರ್, ಕಪ್ಪು ಮೆಣಸು ಕಾಳಿನ ಪೌಡರ್. ಇದರಲ್ಲಿ ಇರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಕೂದಲನ್ನು ಕಪ್ಪನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಇದರಿಂದ ಯಾವುದೇ ರೀತಿಯ ಬ್ಯಾಡ್ ಎಫೆಕ್ಟ್ಸ್ ಆಗೋದಿಲ್ಲ. But depending upon the hair colour ಹಾಗೂ ಸ್ಕಿನ್ ಸೆನ್ಸಿಟಿವ್, ಒಂದು ಸಾರಿ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡ ನಂತರ ನೀವು ಇದನ್ನ ಅಪ್ಲೈ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ.
Depending upon your hair colour ಹಾಗೂ ಸ್ಕಿನ್ ಸೆನ್ಸಿಟಿವ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ರ್ಯಾದರ್ ದ್ಯಾನ್ that ಇದು ಎಲ್ಲರಿಗೂ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಿಮ್ಮ ಬಿಳಿ ಕೂದಲು ಕಪ್ಪನ್ನಾಗಿ ಮಾಡುತ್ತೆ. ಟೋಟಲಿ ನಿಮ್ಮ ಕೂದಲಿಗೆ ನರಿಶ್ಮೆಂಟ್ ಕೊಡೋದಲ್ಲದೆ, ಕಂಡೀಷ್ನಿಂಗ್ ಕೊಡೋದಲ್ಲದೆ ಬಿಳಿ ಕೂದಲನ್ನ ಕಪ್ಪನ್ನಾಗಿ ಮಾಡುತ್ತೆ. ಹಾಗೂ ಕೂದಲನ್ನು ಸರ್ವತೋಮುಖವಾಗಿ ಕೂದಲಲ್ಲಿ ಏನಾದರೂ ಬುರುಡಲ್ಲಿ ಏನಾದರೂ ಗುಳ್ಳೆಗಳು ಇದ್ದಲ್ಲಿ ಅದನ್ನು ಕೂಡ ದೂರ ಮಾಡಿ ಕೂದಲಿಗೆ ನರಿಶ್ಮೆಂಟ್ ಕೊಟ್ಟು ಕೂದಲ ಹೆಲ್ದಿಯನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಈ ನನ್ನ ನ್ಯಾಚುರಲ್ ಹೇರ್ ಡೈ. ಸೊ ನೀವು ಯಾವುದೇ ರೀತಿಯ ಹೆಸಿಟೇಷನ್ ಇಲ್ಲದೆ ಇದನ್ನ ಯೂಸ್ ಮಾಡಬಹುದು. So I insist to use this. ನೀವು ಕಲರ್ ನೋಡ್ತಾ ಇರ್ಬೋದು ಕೈಗೆ ಯಾವ ಕಲರ್ ಬಂದಿದೆ ಅಂತ. ಸೊ ಅದೇ ಕಲರ್ ನಿಮ್ಮ ಕೂದಲಿಗೂ ಕೂಡ ಸಿಗುತ್ತೆ. 1 ಅವರ್ ಆದ ನಂತರ ತಲೆ ಸ್ನಾನ ಮಾಡ್ಕೊಂಬಿಡಿ.
ನೀವು ನೋಡಿದ್ರೆ ನಾನು ಅಪ್ಲೈ ಮಾಡಿಕೊಂಡೆ. ನಾನು ಸ್ವಲ್ಪನೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಾನು ಈಗಾಗಲೇ ಹೇಳಿರೋ ಹಾಗೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಜಾಸ್ತಿ ಹೇರ್ ಆಯಿಲ್ ಹಾಕ್ಕೊಂಡು, ಹೆನಾ ಪೌಡರ್ ಅಲ್ಲಿ ಜಾಸ್ತಿ ಹಾಕ್ಕೊಂಡು, ಮೆಣಸಿನ ಪೌಡರ್ ಎಲ್ಲ ಜಾಸ್ತಿ ಹಾಕ್ಕೊಂಡು ನೀವು ಪ್ರಿಪೇರ್ ಮಾಡ್ಕೋಬಹುದು. ಸೊ ಈ ರೀತಿ ನೀವು ಮಾಡಿಕೊಂಡು ವಾರಕ್ಕೆ ಒಂದು ಸರಿ ಆದರೂ ಹಚ್ಕೊಂಡು ನೀವು ಜಸ್ಟ್ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ, I am sure. ಅಷ್ಟೇ ಅಲ್ಲ, ಇದು ಕೂದಲಿರುವಂತಹ ಕಲ್ಮಶ, ಹೊಟ್ಟು, ಗುಳ್ಳೆಗಳು ಏನೇ ಇದ್ರೂ ಅದು ದೂರ ಮಾಡುತ್ತೆ. ಕೂದಲು ಹೆಲ್ದಿಯರ್, ಶೈನಿಯರ್ ಹಾಗೂ ಬ್ಲ್ಯಾಕ್ ಹೇರ್ಸ್ ನಿಮ್ಮದಾಗುತ್ತೆ. ಸೊ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಏನಾಯಿತು ಅಂತ ತೋರಿಸ್ಕೊಡ್ತೀನಿ. ಎಲ್ಲಿ ಹೋಗಬೇಡಿ, ನನ್ನ ಜೊತೆಲೇ ಇರಿ, ಕೀಪ್ ಆನ್ ವಾಚಿಂಗ್. ಎಲ್ಲೆಲ್ಲಿ ನಿಮಗೆ ಒಂದು ಗ್ರೇ ಹೇರ್ಸ್ ಇದೆ ಅಲ್ಲಿ ಇಂಪಾರ್ಟೆನ್ಸ್ ಕೊಟ್ಟು ನೀವು ಹಚ್ಕೋತಾ ಹೋಗ್ಬೋದು. ಸೊ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. 1.5 ಗಂಟೆ ಹಚ್ಕೊಂಡು ಬಿಟ್ಟು ನೀವು ನಾರ್ಮಲ್ ವಾಟರ್, ಮೈಲ್ಡ್ ಶ್ಯಾಂಪೂಯಿಂದ ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ವಾರಕ್ಕೆ ಒಂದು ಸರಿ ಹಚ್ಚಬೇಕು. ನಾನು ಈಗಲೇ ಹಚ್ಕೊಂಡು ನನಗೆ ರಿಸಲ್ಟ್ ಸಿಕ್ಕಿದೆ ಫ್ರೆಂಡ್ಸ್. ನಾನು ಬೆಳಗ್ಗೆನೇ ಹೇರ್ ವಾಶ್ ಮಾಡ್ಕೊಂಡಿದ್ದೆ, ಈಗ ಕಂಪ್ಲೀಟ್ಲಿ ನನ್ನ ಕೂದಲು ಒಣಗಿದೆ ನೋಡಿ, ನೋಡಿ ಹೇಗಿದೆ. ಸೊ ನಿಮಗೂ ಈ ರೀತಿ ಬೆಸ್ಟ್ ರಿಸಲ್ಟ್ ಸಿಗಬೇಕು ಅಂತಂದರೆ ನಾನು ತೋರಿಸ್ತಾ ಇರುವಂತಹ ಈ ಎಲ್ಲ ಹೇರ್ ರೆಮಿಡೀಸ್ ಅಥವಾ ಫೇಶಿಯಲ್ ರೆಮಿಡೀಸ್ ನೀವು ಅಪ್ಲೈ ಮಾಡ್ತಾ ಹೋದರೆ ನಿಮಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನ ಕಂಟಿನ್ಯೂ ಮಾಡಿ. ಸೂಟ್ ಆಗ್ತಾ ಇಲ್ಲ ಅಂತಂದರೆ ಅದು ಬಿಟ್ಟು ನೆಕ್ಸ್ಟ್ ಬೇಕಾದಷ್ಟು ನನ್ನ ಒಂದು ವಿಡಿಯೋಗಳು ಇದೆ ನನ್ನ ಚಾನಲಲ್ಲಿ, ನೀವು ಹೋಗಿ ಅದನ್ನ ಜಸ್ಟ್ ಟ್ರೈ ಔಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ಈ ಒಂದು ವಿಡಿಯೋ ನಿಮಗೆ ತುಂಬಾ ಒಂದು ಯೂಸ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ ಆ್ಯಂಡ್ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಪ್ರೀತಿ ಪ್ರೀತಿ ತುಂಬ ಪ್ರೀತಿಯಿಂದ ನನಗೆ ಸಂದೇಶವನ್ನು ಕಳಿಸಿ ಕಾಮೆಂಟ್ ಸೆಕ್ಷನ್ಗೆ ಬಂದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.